ಬೆಂಗಳೂರಲ್ಲಿ ನಡೆದಿರುವಂತಹ ಪ್ರಮುಖ ವಿದ್ಯಮಾನಗಳನ್ನ ತಿಳಿಸುವಂತಹ ನಮ್ಮ ಬೆಂಗಳೂರಿಗೆ ಸ್ವಾಗತ. ನಾನು ನವಿತಾ ಜೈನ್. ಬೆಂಗಳೂರು ಬಾಂಬ್ ಸ್ಫೋಟ ಮಾಡಿದ ಆರೋಪದಲ್ಲಿ ಇಬ್ಬರು ಶಂಕಿತರನ್ನ ಬಂಧಿಸಲಾಗಿದೆ. ಪಶ್ಚಿಮ ಬಂಗಾಳದಿಂದ ಕರೆತರುವ ಕೆಲಸ ಮಾಡ್ತಾ ಇದೆ NIA ಟೀಮ್. ಸ್ಫೋಟದ ಬಳಿಕ ಏನೆಲ್ಲ ನಡೆಯಿತು, ಆರೋಪಿಗಳ ಬಂಧನ ಮಾಡಿದ್ ಹೇಗೆ ಅನ್ನೋದ್ರ ಕಂಪ್ಲೀಟ್ ರಿಪೋರ್ಟ್ ಇಲ್ಲಿದೆ.
ಮಾರ್ಚ್ ಒಂದರಂದು ರಾಮೇಶ್ವರಂ ಕೆಫೆಯಲ್ಲಿ ಬ್ಲಾಸ್ಟ್ ಆಗುತ್ತೆ. ಸ್ಟಾರ್ಟಿಂಗ್ ಅಲ್ಲಿ ಸಿಲಿಂಡರ್ ಬ್ಲಾಸ್ಟ್ ಅನ್ಕೊಂಡಿದ್ರು. ಸ್ಥಳೀಯ ಪೊಲೀಸರು ಸ್ಪಾಟ್ಗೆ ಹೋಗಿ ನೋಡಿದಂತ ಟೈಮ್ನಲ್ಲಿ ಗೊತ್ತಾಗುತ್ತೆ ಅದು ಸಿಲಿಂಡರ್ ಬ್ಲಾಸ್ಟ್ ಅಲ್ಲ, ಬಾಂಬ್ ಬ್ಲಾಸ್ಟ್ ಅಂತ ಹೇಳ್ಬಿಟ್ಟು. ಇಮಿಡಿಯೇಟ್ ಆಗಿ ಎನ್ I A ಅಧಿಕಾರಿಗಳು ಕೂಡ ಮಾಹಿತಿಯನ್ನು ಕೊಡ್ತಾರೆ. ತಕ್ಷಣವೇ ಸ್ಪಾಟ್ಗೆ ಹೋದಂತ ಎನ್ I ಅಧಿಕಾರಿಗಳು ಸ್ಥಳವನ್ನ ಪರಿಶೀಲನೆ ಮಾಡಿದಾಗ ಗೊತ್ತಾಗುತ್ತೆ ಇದು ಉಗ್ರರ ಕೃತ್ಯ ಅನ್ನುವಂತಹದ್ದು.
ಬೆಂಗಳೂರಿನಲ್ಲಿ ನಡೆದಿದ್ದ ರಾಮೇಶ್ವರಂ ಕೆಫೆ ಬಾಂಬ್ ಸ್ಫೋಟದ ಬೆನ್ನು ಹತ್ತಿದ ಎನ್ಐಎ ಮಾರ್ಚ್ ಮೂರರಿಂದ ವಿಚಾರಣೆ ಕೈಗೆತ್ತಿಕೊಂಡಿತ್ತು. ಕೂಡಲೇ ಸಿಸಿಟಿವಿ ಜಾಲ ವಶಕ್ಕೆ ಪಡೆದ ಎನ್ಐಎ ಅಧಿಕಾರಿಗಳು ಕೂಡ್ಲುಗೇಟ್ ಬಳಿಯ ಮಸೀದಿ ಬಳಿ ಶಂಕಿತ ಹಾಕಿದ್ದ ಟೋಪಿ ವಶಕ್ಕೆ ಪಡೆದಿದ್ರು. ಅಲ್ಲಿಗೆ ಎನ್ಐಎ ಟೀಮ್ಗೆ ಆರೋಪಿ ಡ್ರೆಸ್ ಚೇಂಜ್ ಮಾಡಿ ಎಸ್ಕೇಪ್ ಆಗಿದ್ದಾನೆ ಅನ್ನೋದು ಕನ್ಫರ್ಮ್ ಆಗಿತ್ತು. ಸಿಸಿಟಿವಿ ಮೂಲಕ ಆರೋಪಿಗಳ ಜಾಡು ಹಿಡಿದ ಎನ್ಐಎಗೆ ಕುಂದಲಹಳ್ಳಿಯಿಂದ ಬಿಎಂಟಿಸಿ ಬಸ್ನಲ್ಲಿ ಪ್ರಯಾಣಿಸಿ ಗೊರಗುಂಟೆಪಾಳ್ಯದಲ್ಲಿ ಕೆಎಸ್ಆರ್ಟಿಸಿ ಬಸ್ ಹತ್ತಿರೋ ಮಾಹಿತಿ ಸಿಕ್ಕಿತ್ತು. ಅಲ್ಲಿಂದ ತುಮಕೂರು, ಬಳ್ಳಾರಿ, ಕಲಬುರಗಿಗೆ ತಲುಪಿದ್ದಾನೆ ಎನ್ನುವುದು ಎನ್ಐಎ ಟೀಮ್ಗೆ ಗೊತ್ತಾಗಿತ್ತು. ಕೊನೆಗೆ ಅಲ್ಲಿಂದ ಎಲ್ಲಿಗೆ ಹೋದ ಅನ್ನೋದನ್ನು ಎನ್ಐಎ ಟ್ರೇಸ್ ಮಾಡೋದ್ರಲ್ಲಿ ಸಕ್ಸಸ್ ಕೂಡ ಆಗಿತ್ತು.
ಯಾವಾಗ ಉಗ್ರರ ಕೃತ್ಯ ಅಂತ ಗೊತ್ತಾಯ್ತೋ ಇಮಿಡಿಯೇಟ್ ಆಗಿ ಫೀಲ್ಡ್ಗಿಳಿದಂತ ಎನ್ I A ಅಧಿಕಾರಿಗಳು ಸಿಸಿ ಕ್ಯಾಮೆರಾಗಳನ್ನ ಪರಿಶೀಲನೆ ಮಾಡೋಕೆ ಮುಂದಾಗ್ತಾರೆ. ಸಿಸಿ ಕ್ಯಾಮೆರಾವನ್ನ ನೋಡಿದಂತ ಟೈಮ್ನಲ್ಲಿ ಗೊತ್ತಾಗುತ್ತೆ ಒಂದು ಮಸೀದಿಯ ಬಳಿಯಲ್ಲಿ ಆತ ಬಟ್ಟೆ ಬದಲಾಯಿಸಿರುವಂತದ್ದು, ಜೊತೆಗೆ ಅಲ್ಲಿಯೇ ಒಂದು ಟೋಪಿಯನ್ನು ಕೂಡ ಅಷ್ಟೇ ಬಿಸಾಕ್ ಹೋಗಿರ್ತಾನೆ. ಇದೇ ಒಂದು ಟೋಪಿಯ ಜಾಡನ್ನ ಬೆನ್ನತ್ತಿದಂತಹ ಅಧಿಕಾರಿಗಳನ್ನ ಕರ್ಕೊಂಡೋಗುತ್ತೆ ತಮಿಳುನಾಡಿನಲ್ಲಿರುವಂತಹ ಒಂದು ಮಾಲ್ಗೆ. ಆ ಮಾಲ್ಗೆ ಹೋಗಿ ಪರಿಶೀಲನೆ ಮಾಡಿದಾಗ ಅಲ್ಲಿರುವಂತಹ ಸಿಸಿ ಕ್ಯಾಮೆರಾದ ಮುಖಾಂತರ ಗೊತ್ತಾಗುತ್ತೆ ಈ ಬಾಂಬ್ ಬಿಟ್ಟಿರುವಂತಹದ್ದು ಮುಸಾವಿರ್ ಹುಸೇನ್ ಅನ್ನುವಂತಹದ್ದು.
ಕೂಡ್ಲುಗೇಟ್ ಬಳಿಯ ಮಸೀದಿಯಲ್ಲಿ ಟೋಪಿ ಸಿಕ್ಕಿದ್ದೇ ಆರೋಪಿಗಳ ಪತ್ತೆಗೆ ಸಿಕ್ಕಿರುವ ಮೇಜರ್ ಎವಿಡೆನ್ಸ್. ಟೋಪಿ ಹಿಡಿದು ಅಖಾಡಕ್ಕಿಳಿದ ಎನ್ಐಎ ತಮಿಳುನಾಡಿನ ಚೆನ್ನೈನಲ್ಲಿ ಖರೀದಿ ಮಾಡಿದ್ದನ್ನ ಪತ್ತೆ ಹಚ್ಚಿತ್ತು. ಮಾಲ್ನಲ್ಲಿ ಮುಸಾವಿರ್ ಹುಸೇನ್ ಹಾಗೂ ಮುಜಾಮಿಲ್ ಶರೀಫ್ ಖರೀದಿ ಮಾಡುತ್ತಿದ್ದ ದೃಶ್ಯ ಸಿಸಿಟಿವಿಯಲ್ಲಿ ಸೆರೆಯಾಗಿತ್ತು. ಬೆಂಗಳೂರಿನಲ್ಲಿ ಸಿಕ್ಕ ಸಿಸಿಟಿವಿ ದೃಶ್ಯ ಹಾಗೂ ಚೆನ್ನೈ ಮಾಲ್ನಲ್ಲಿ ಸಿಕ್ಕ ದೃಶ್ಯ ಎರಡನ್ನೂ ಸೇರಿಸಿ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಮೂಲಕ ಶಂಕಿತ ಉಗ್ರರ ಫೋಟೋ ಬಿಡುಗಡೆ ಮಾಡಿತ್ತು ಎನ್ಐಎ. ಜೊತೆಗೆ ಶಂಕಿತರ ಮಾಹಿತಿ ಕೊಟ್ಟವರಿಗೆ ಹತ್ತು ಲಕ್ಷ ಅವಾರ್ಡ್ ಕೂಡ ಘೋಷಣೆ ಮಾಡಿತ್ತು. ಚಿಕ್ಕಮಗಳೂರಿನ ಕಳಸದಲ್ಲಿ ಮುಜಾಮಿಲ್ ಶರೀಫ್ನನ್ನ ಬಂಧಿಸಿದ ಎನ್ಐಎ ಸ್ಫೋಟ ಮಾಡಿದ್ದು ಯಾರ್ಯಾರು, ಯೋಜನೆ ಏನು ಅನ್ನೋದನ್ನ ಖಚಿತ ಮಾಡಿಕೊಂಡಿತ್ತು. ಅಬ್ದುಲ್ ಮತೀನ್ ತಾಹಾ ಹಾಗೂ ಮುಸಾವಿರ್ ಪಶ್ಚಿಮ ಬಂಗಾಳದಲ್ಲಿ ಶೆಲ್ಟರ್ ಮಾಡಿಕೊಂಡಿದ್ದಾರೆ ಅನ್ನೋ ಮಾಹಿತಿ ಬಿಟ್ಕೊಟ್ಟಿದ್ದ.
ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಮುಖಾಂತರವಾಗಿ ಮುಜಾವೀರ್ನ ಒಂದು ಕ್ಲಿಯರ್ ಕಟ್ ಆದಂತಹ ಫೋಟೋವನ್ನ ಎನ್ಐಎ ಬಿಡುಗಡೆ ಮಾಡುತ್ತೆ. ಎಲ್ಲೇ ಹುಡುಕಾಟ ಮಾಡಿದ್ರು ಕೂಡ ಯಾವುದೇ ಮಾಹಿತಿ ಸಿಗೋದಿಲ್ಲ. ಕೊನೆಗೆ ಆತನ ಜೊತೆ ಚೆನ್ನೈನ ಮಾಲ್ನಲ್ಲಿದ್ದಂತಹ ಮುಜಾಮಿಲ್ ಶರೀಫ್ನನ್ನ ಎನ್ಐಎ ಅಧಿಕಾರಿ ಚಿಕ್ಕಮಗಳೂರಿನಲ್ಲಿ ಬಂಧನ ಮಾಡ್ತಾರೆ. ಆತನನ್ನ ಕರ್ಕೊಂಡು ಬಂದು ಇಂಟ್ರಾಗೇಟ್ ಮಾಡಿದಾಗ್ಲೇ ನೋಡಿ ಈ ಒಂದು ಮುಸಾವಿರ್ ಮತ್ತು ಅಬ್ದುಲ್ ಮತೀನ್ ತಾಹಾ ಪಶ್ಚಿಮ ಬಂಗಾಳದಲ್ಲಿರುವಂತದ್ರ ಬಗ್ಗೆ ಮಾಹಿತಿ ಸಿಗಿದ್ದು. ಅಲ್ಲಿಯೂ ಕೂಡ ಅಷ್ಟೇ ನಕಲಿ ದಾಖಲೆಗಳನ್ನ ಕೊಟ್ಟು ಹೋಟೆಲ್ನಲ್ಲಿ ರೂಮ್ ಮಾಡ್ಕೊಂಡಿದ್ರು. ಸದ್ಯಕ್ಕೆ ಎನ್ಐಎ ಅಧಿಕಾರಿಗಳು ಮತ್ತು ಕೇಂದ್ರ ಗುಪ್ತಚರ ಇಲಾಖೆಯ ಅಧಿಕಾರಿಗಳು ಸ್ಥಳೀಯ ಪೊಲೀಸರ ಸಹಾಯದೊಂದಿಗೆ ಇಬ್ಬರನ್ನು ಕೂಡ ಅಷ್ಟೇ ಬಂಧನ ಮಾಡಿದ್ದಾರೆ.
ಎನ್ಐಎ ಟೀಮ್ಗೆ ಇಷ್ಟು ಮಾಹಿತಿ ಸಿಗ್ತಿದ್ದ ಹಾಗೆ ಕೇಂದ್ರ ಗುಪ್ತಚರ ಇಲಾಖೆ ಸಂಪರ್ಕ ಮಾಡಿ ಆರೋಪಿಗಳು ದೇಶ ಬಿಟ್ಟು ಎಸ್ಕೇಪ್ ಆಗದಂತೆ ತಡೆಯುವ ಕೆಲಸ ಮಾಡಿತ್ತು. ನಿನ್ನೆ ರಾತ್ರಿ ಖಚಿತ ಮಾಹಿತಿಯನ್ನ ಪಶ್ಚಿಮ ಬಂಗಾಳ ಪೊಲೀಸರಿಗೆ ರವಾನೆ ಮಾಡಿದ್ದ ಗುಪ್ತಚರ ಇಲಾಖೆಯ ಅಧಿಕಾರಿಗಳು ಜಂಟಿ ಕಾರ್ಯಾಚರಣೆ ಮಾಡಿ ಬಂಧನ ಪ್ರಕ್ರಿಯೆ ಮುಗಿಸಿದ್ದಾರೆ.
कल रात हम लोगों के पास इंफॉर्मेशन आया। Based on that information we work out. It was a joint operation between West Bengal Police, State Police and Central Intelligence Agencies. Within two hours, दो घंटे में ही इंफॉर्मेशन मिलने का दो घंटे में ही हम लोग पूरा वर्कआउट करके जो रामेश्वरम ब्लास्ट है उनके दो जो सस्पेक्ट थे उनको हम डिटेन कर पाए।
ಇಬ್ಬರು ಆರೋಪಿಗಳು ಬಾಂಬ್ ಸ್ಫೋಟದ ಬಳಿಕ ಪ್ರತ್ಯೇಕ ಮಾರ್ಗದಲ್ಲಿ ಸಂಚಾರ ಮಾಡಿದ್ದಾರೆ. ಓರ್ವ ತುಮಕೂರು ಬಳ್ಳಾರಿ ಮಾರ್ಗ ಆಯ್ದುಕೊಂಡ್ರೆ ಇನ್ನೋರ್ವ ತಮಿಳುನಾಡು ಮಾರ್ಗದಲ್ಲಿ ಪಶ್ಚಿಮ ಬಂಗಾಳದ ದಿಘಾ ತಲುಪಿದ್ದ. ಇಬ್ಬರೂ ಕೇವಲ ಬಸ್ನಲ್ಲೇ ಸಂಚಾರ ಮಾಡಿದ್ರೂ ಪರಸ್ಪರ ಸಂಪರ್ಕದಲ್ಲಿರುವುದು ಗೊತ್ತಾಗಿದೆ. ಇನ್ನು ಶಂಕಿತ ಉಗ್ರರು ತಂಗಿದ್ದ ಹೋಟೆಲ್ನ ರಿಜಿಸ್ಟ್ರಾರ್ ಪರಿಶೀಲನೆ ಮಾಡಿದಾಗ ಆರೋಪಿಗಳು ನಕಲಿ ಐಡಿ ಕಾರ್ಡ್ ಸೃಷ್ಟಿ ಮಾಡಿಕೊಂಡಿದ್ದಾರೆ ಅನ್ನೋದು ಗೊತ್ತಾಗಿದೆ. ಇನ್ನು ಪಶ್ಚಿಮ ಬಂಗಾಳದಿಂದ ವಿದೇಶಕ್ಕೆ ಪರಾರಿಯಾಗುವ ಸ್ಕೆಚ್ ಕೂಡ ಮಾಡಿದ್ರು ಎನ್ನಲಾಗ್ತಿದೆ. ಆರೋಪಿಗಳ ಬಂಧನ ಬಳಿಕ ಕೋಲ್ಕತ್ತಾದ ಎನ್ಐಎ ವಿಶೇಷ ಕೋರ್ಟ್ಗೆ ಹಾಜರು ಮಾಡಿದ್ದು, ಬೆಂಗಳೂರಿಗೆ ಕರೆತಂದು ವಿಚಾರಣೆ ಮಾಡಲು ಮೂರು ದಿನದ ಟ್ರಾನ್ಸಿಸ್ಟರ್ ವಾರೆಂಟ್ ಪಡೆದುಕೊಳ್ಳಲಾಗಿದೆ. ಬೆಂಗಳೂರಿಗೆ ಕರೆತಂದು ವಿಚಾರಣೆ ಮಾಡಲು ಎನ್ಐಎ ಅಧಿಕಾರಿಗಳು ಸಿದ್ಧತೆ ಮಾಡಿಕೊಂಡಿದ್ದಾರೆ.
ಇಬ್ಬರನ್ನ ಬಂಧನ ಮಾಡಿದಂತಹ ಬಳಿಕ ಅಲ್ಲಿನ ಸ್ಥಳೀಯ ಕೋರ್ಟ್ಗೆ ಆರೋಪಿಗಳನ್ನ ಹಾಜರುಪಡಿಸ್ತಾರೆ. ಬಳಿಕ ಮೂರು ದಿನಗಳ ಟ್ರಾನ್ಸಿಸ್ಟ್ ವಾರೆಂಟ್ನೊಂದಿಗೆ ಇಬ್ಬರನ್ನು ಕೂಡ ಈಗಾಗಲೇ ಕಸ್ಟಡಿಗೆ ಪಡೆದಿದ್ದು ಬೆಂಗಳೂರಿಗೆ ಕರ್ಕೊಂಡು ಬರ್ತಾರೆ. ಬೆಂಗಳೂರಿಗೆ ಕರ್ಕೊಂಡು ಬಂದಿದ್ದಾದಂತ ಬಳಿಕ ಅಸಲಿ ಡ್ರಿಲ್ ಎನ್ಐಎ ಅಧಿಕಾರಿಗಳ ಶುರುವಾಗುತ್ತೆ. ಡ್ರಿಲ್ ನ ಬಳಿಕ ಗೊತ್ತಾಗುತ್ತೆ ಏನೆಲ್ಲ ಪ್ಲಾನಿಂಗ್ ಅನ್ನ ಮಾಡ್ಕೊಂಡಿದ್ರು, ಎಲ್ಲೆಲ್ಲಿ ಬ್ಲಾಸ್ಟಿಂಗ್ ಸಿದ್ಧತೆಗಳು ನಡೆದಿದ್ವು ಅನ್ನುವಂಥದ್ದು. ಕ್ಯಾಮ್ರಾಮ್ಯಾನ್ ವಿನೋದ್ ಜೊತೆ ಮಂಜುನಾಥ್, ನ್ಯೂಸ್ ಏಟೀನ್, ಬೆಂಗಳೂರು.
ಕನ್ನಡಿಗರ ಮೆಚ್ಚಿನ ನಿಮ್ಮ News eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.